ಏನಾಗೈತ್ರಿ ಅಪ್ಪಿಗೆ? ಏನಾಗೈತಿ ಅವಂಗ? ಅವಂಗ ಏನಾಗೈತಿ?
ಈಗ
ಕಾಲ ಆರಾಮ ಆರಾಮ ಅದನ್ನ?
ನಾಲ್ಕು ವರ್ಷ ಅದಾಳ್ರಿ ಕಾಲ ಬಾಯಿ
ಹೌದಾ? ಎಷ್ಟು ಚಂದ ನೋಡಾಕ. ಹೆಸರೇನ್ರಿ ಹೆಣ್ಮಗಳ?
ನೋಡಿ.
ಯವಿ ಓಯ್, ನಿನ್ನ ಹೆಸ್ರೇನು? ದೇವ್ರ ಏನ್ ಎಷ್ಟು ಚಂದ ಅದಾಳ ನೋಡಾಕ. ಎಷ್ಟು ತಿಂಗಳ ಡೆಲಿವರಿ ಆಗೈತ್ರಿ?
ಕರೆಕ್ಟ್ ಟೈಮಿಗೆ ಡೆಲಿವರಿ ಆಗೈತ್ರಿ. ಆರು ತಿಂಗಳ ಮಟ್ಟ ಕರೆಕ್ಟ್ ಅದಾಳ್ರಿ.
ಹ್ಮ್ ಸುಮ್ ಸುಮ್ನ
ಆರು ತಿಂಗಳ ನಂತರ ಜ್ವರ ಜ್ವರ ಬಂದು ನೆತ್ತಿಗೆ ಏನಾಗೈತಿ.
ನಿಮ್ಮ ಮಗಳ ಜ್ವರ ಬಂದು ನೆತ್ತಿಗೇರಿದ ದವಾಖಾನೆ ತೋರಿಸಿಲ್ಲನ?
ಹಾಂ ರೀ. ಎಲ್ಲ ತೋರಿಸ್ಬಿಡ್ರಿ.
ಜ್ವರ ಬಂದಾಗ ತಲೆ ಇದಾಗಿ ಬಾಯಿ ಹೋಗೈತೆ, ಇನ್ನ ಬಂದಿಲ್ಲ.
ಬಾಯಿ ಹೋಗಿ ನಾಲ್ಕು ವರ್ಷ ಅದಾಳ್ರಿ.
ಎಷ್ಟು ವರ್ಷ? ನಾಲ್ಕು ವರ್ಷದಾಗದಾಳ ನೋಡಿ. ಏನ್ ಮಾಡ್ತೀರಿ, ಭಾಳ ಹುಷಾರಿರ್ಬೇಕ್ರಿ ಅಪ್ಪ. ನಿಮ್ಗೆ ಗೊತ್ತಾಗ್ಲಿಲ್ಲ ಏನ್ರಿ ಜ್ವರ ಬಂದಿದ್ದು?
ತೋರಿಸ್ ತೋರ್ಸಿವ್ರಿ ಖರೆ, ಆದ್ರ ಮ್ಯಾಗ ಮ್ಯಾಗ ಇದನ್ನಾಗಿ ಈಗ
ಎಷ್ಟು ವರ್ಷದಾಗ ಎಷ್ಟು ತಿಂಗಳದಾಗ ಇದ್ದಾಗ ಪ್ರಾಬ್ಲಮ್ ಆಗೈತದ?
ಆರು ತಿಂಗಳು.
ಆರು ತಿಂಗಳದಾಗ ಜ್ವರ ಬಂತು, ನೆತ್ತಿಗೇರೈತಿ, ಲಕ್ಷ ಕೊಡ್ಲಿಲ್ಲ ನೀವು.
ಹಾಂ, ಜ್ವರ ಅಂದ್ರ ರಾತ್ರಿ ಏನಾಗೈತಲ್ರಿ, ರಾತ್ರಿ ಜ್ವರ ಬಂದಾವ ಹೋಗಿ ದವಾಖಾನೆ ದೂ ಹೊಲ್ದಾಗಿರ್ತೀವಲ್ರಿ ನಾವು.
ಹ್ಞೂ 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 ಲಕ್ಷ ಕೊಟ್ಟಿಲ್ಲ.
ಹೊಲ್ದಾಗ ಲಕ್ಷ ಕೊಟ್ಟಿವ್ರಿ.
ಹ್ಞೂ
ಆದ್ರ ಇಲ್ಲಿಂದ ಹೊಲ್ದಾಗಿಂದ ದೂರ ಆಕ್ಕವಲ್ರಿ ಊರ.
ದೂರ ಆಗ್ತಾವಲ್ಲ. ಹ್ಞೂ ಹ್ಞೂ
ಹೋಗಿ ತೋರಿಸ್ಕೊಂಡು ಜಾಸ್ತಿನ ಆಗ್ಬಿಟ್ಟಾವ್ರಿ ಜ್ವರ.
ಹ್ಞೂ ಅಂದ್ರೆ ಜ್ವರ ಡೇಂಜರ್ ಅಂದಂಗಾತ.
ಹಾಂ ರೀ.
ಓವಿ ಇಲ್ಲಿ ನೋಡಿಲೆ. ಓ ದೇವರೆಲ್ಲ ನಾನು ನಮಾಜ್ ಮಾಡಿ ಪ್ರಾರ್ಥನೆ ಮಾಡ್ತೀನಿ ತಗೋರಿ, ಈಕಿ ಸಲುವಾಗಿ ಆರಾಮಾಕೈತಿ ತಗೋರಿ. ಪ್ರಾರ್ಥನೆ ಮಾಡ್ರಿ, ದೇವರ ಶಕ್ತಿ ದೊಡ್ಡದಿರ್ತೈತಿ, ಹೌದಿಲ್ಲ?
ಹಾಂ ರೀ.
ಮುಖ ನೋಡಿಲಿ, ಇಲ್ಲಿ ನೋಡಿಲಿ ಪಾಪ. ನೀವು ಸ್ವಲ್ಪ ಪ್ರಾರ್ಥನೆ ಮಾಡ್ರಿ ದೇವ್ರಿಗೆ, ಯಾಕಂದ್ರೆ ದೇವ್ರ ಶಕ್ತಿ ದೊಡ್ಡದ್ರಿ, ಹೌದಿಲ್ರಿ?
ಹಾಂ ಹಾಂ ರೀ.
ಓಯ್ ಕಿಲ್ಲೋಳಿ ಕುಂದ್ರಾಕ ಬರೋದಿಲ್ಲೇನ್ರಿ?
ಕುಂದಿರ್ತಾಳ್ರಿ, ಅಮ್ಮಿಗಾಲಿಂದ ಹೊಕ್ಕಾಳ.
ನಾಲ್ಕು ವರ್ಷಕ್ಕೆ ಆಕಿಗೆ ಯಾವಾಗ ಗೊತ್ತಾತಕಿ ಹಂಗಾಗಿದ್ ನಿಮ್ಗ? ಆಕಿಗೆ ಜ್ವರ ಬಂದಿದ್ದಕ್ಕೆ ಹಂಗಾಗೈತಂತ ಎಷ್ಟು ದಿವ್ಸಕ್ಕೆ ಗೊತ್ತಾತು?
ಆಗಾರಿ ಅಂದ್ರ ತೋರ್ಸಕ್ ಹತ್ತೀವಲ್ರಿ ನಾವು.
ಹಾಂ ಹಾಂ ಡಾಕ್ಟ್ರ್ ಹೇಳ.
ಜ್ವರ ಜ್ವರ ಭಾಳ ನೆತ್ತಿಗೆ ಏರ್ಯಾವ್ರಿ ಅಂದ್ರ.
ಹ್ಞೂ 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 ಓ ಮೆಲ್ಕ್ರಿ, ಬಾಗಿಲಿಗೆ ಕುಂತೀರಿ, ಬಾಗಿಲಿಗೆ ಕುಂತೀರಿ ವಾಂದೆ ಗಟ್ಟಿ ಹಿಡ್ಕೊಂಡು ಹುಡುಗಿನ ಪಾಪ.
ಹಾಂ ರೀ.
ಆಯ್ತು ತಗೋರಿ. ಹೆಸರೇನ್ರಿ ಇದು? ಯಾವ ನಿನ್ನ ಹೆಸರೇನೋ?
ಅನ್ವೇಷ.
ಮಹೇಶ್ವರಿ.
ಅನ್ವೇಷ.
ಬ್ಯಾಗಾರ ಕೊಡ್ರಿ, ನಾನು ಹಿಡ್ಕೋತೀನಿ.
ಇಲ್ಲ ರೀ.
ಅನ್ವೇಶ್ವರಿ.
ಅನ್ವೇಷ.
ಅನ್ವೇಷ ಹುಂಡ್ರು ಹುಡುಗ್ಯಾ ನೋಡ್ದ, ಗಂಡು ಹುಡುಗ ಆದ್ರೆ ಏನ್ರ ಆಕಿತ್ತು?
ಹಾಂ.
ಹಿಂಗರಿಪ್ಪ, ಯಾವ್ದನ್ನು ನಿರ್ಲಕ್ಷ್ಯ ಮಾಡಂಗಿಲ್ಲ ನೋಡ್ರಿ. ಈಗ ನಾನು ನಮ್ಮ ಹುಡುಗನ್ ಹಂಗಾತ, ಹಾರ್ಟೆ ಹೋಲಿತ್ತಂತ ಗೊತ್ತಾಗಿಲ್ಲ ನನಗ. ಹನ್ನೆರಡು ವರ್ಷ ಹುಡುಗ ನಮ್ಮ ಹುಡುಗ ತೀರ್ಕೊಂಡ್ಬಿಟ್ಟ, ನನಗ ಗೊತ್ತಾಗಿಲ್ಲ. ನಾವು ದೊಡ್ಡ ದವಾಖಾನೆ ತೋರಿಸಿಲ್ಲ. ನಾವು ವಾಂತಿ ಮಾಡ್ಕೊಂತಾರ ವಾಂತಿ ಮಾಡ್ಕೊಂತ ಸುಮ್ಮ ಕುಂತಿರ್ತೀವಿ.
ಎಲ್ಲ ತೋರ್ಸಿ.
ಇವಾಗ ಸ್ವಲ್ಪ ವಾಂತಿ ಮಾಡ್ಕೊತಿದ್ದಮ್ಮ, ಜನ್ಮ ಹೋದ್ಮೇಲೆ ಗೊತ್ತಾಗಿತ್ತು ನನಗೆ ಅವ್ನ ಹಾರ್ಟ್ನಾಗ ಹೋಲ್ ಐತಿ. ಏನು ಜೋಳದ ರಾಶಿ ಮಾಡ್ಯಾರಲ್ರಿ ಹೊಲ್ದಾಗ, ಹೌದಿಲ್ಲ? ಎಲ್ಲ ರಾಶಿ ಮಾಡ್ಯಾರ. ಇನ್ನು ಹರಗುದು ಬಿತ್ತು ಚಾಲೂ ಆಕೈತಿ. ಇನ್ನು ಮಕ್ಕೊಂಡ್ಲಲ್ಲ, ಊಟ ಮಾಡ್ತಾಳೇನ್ರಿ?
ಮಾಡ್ತಾರೆ.
ಊಟ ಮಾಡ್ತಾಳ, ಮಾತೊಂದೇ ಇಲ್ಲ. ನಡ್ಯಾಕ್ ಬರ್ತಾ ಇಲ್ಲ, ಅದು ಇಲ್ಲ.
ಹಾಂ ರೀ.
ದೇವ್ರ ಆದಷ್ಟು ನಿಮ್ಮ ಶಕ್ತಿ ನಿಮ್ಮ ಸಮಸ್ಯೆ ದೂರ ಮಾಡ್ಲಿ ಅಂತ ನಾನು ನಮಾಜಿನ ಪ್ರಾರ್ಥನೆ ಮಾಡ್ತೀನಿ ರೀ. ಹಾಂ ರೀ, ಅವಿ ಸಲುವಾಗಿ ನಾನು ದುವಾ ಮಾಡ್ತೀನಿ ಅಂತ ಹೇಳ್ರಿ. ಆದಷ್ಟು ಯಾ ಹುಡುಗಿದ ಸಮಸ್ಯೆ ದೂರ ಮಾಡಪ್ಪ ದೇವ್ರ. ಬಸ್ ನೋಡಿ ಫುಲ್ ಖಾಲಿನೇ ಐತಿ ಇವತ್ತು. ಒಮ್ಮೊಮ್ಮೆ ಎಷ್ಟು ಗದ್ಲಿರುತ್ತೆ ತಡ್ರಿ ಸರ್. ನೋಡ್ರಿ, ಆ ಹುಡುಗಿ ಬಸ್ನೊಳಗೆ ಕುಂತಂತ ಹುಡುಗಿ ನಾಲ್ಕು ವರ್ಷ ಆಗೈತಂತ. ಪಾಪ ಹೊಲ್ದಾಗಿರ್ತಾರ ಅವರು ಪಾಲಕರು. ಜ್ವರ ಬಂದಾಗ ಲಕ್ಷ ಕೊಡ್ಲಾರ್ದಕ್ಕೆ ಏನೋ ಆಯ್ತೋ ಗೊತ್ತಿಲ್ಲ, ನೆತ್ತಿಗೇರಿ ಬಾಯಿನೂ ಇಲ್ಲ ಕಾಲೂ ಇಲ್ಲ ಅಂತ ನಾಲ್ಕು ವರ್ಷ ಆಗೈತಂತ್ರಿ. ಅದಕ್ಕೆ ಸಹಿತ ನೀವು ಸಹಿತ ಮಕ್ಕಳಿಗೆ ಸ್ವಲ್ಪ ಲಕ್ಷ ಕೊಡ್ರಿ ಅಂತ ನಂದೊಂದು ವಿನಂತಿ ರೀ ಸಾರ್ವಜನಿಕರಿಗೆ. ನಮ್ಮ ಮಗಂದು ಹಂಗಾಯ್ತ್ರಿ, ಹಾರ್ಟ್ನಾಗ ಹೋಲ್ ಇದ್ದಿದ್ದು ಗೊತ್ತಾಗ್ಲಿಲ್ಲ ನಮ್ಗೆ. ಮಕ್ಕಳಿಗೆ ತುಂಬಾ ಲಕ್ಷ ಕೊಡ್ಬೇಕು ಅನ್ನೋದು ಇದ್ರಲಿಂದ ತಿಳಿತೈತಿ ನೋಡ್ರಿ. ಎಷ್ಟು ಲಕ್ಷ ಕೊಟ್ಟರು ಕಡಿಮೆನ ಮಕ್ಕಳಿಗೆ, ದೊಡ್ಡವ್ರಿಗೆ. ಆರೋಗ್ಯದ ವಿಚಾರದೊಳಗಂತ್ರೂ ಸಡ್ಲ ಬಿಡಂಗಿಲ್ಲ ರೀ, ಜನ್ಮನ ಹೋಗ್ಬಿಡ್ತಾವ.
ಬಿಸ್ಮಿಲ್ಲಾಹಿರ್ರಹಮಾನಿರ್ರಹೀಮ್. ನೋಡಿ, ನಮ್ಮ ಹುಡುಗರು ಕೂಡ ಬರ್ತಾವ ನೋಡ್ರಿ. ನಮ್ಮ ಹುಡುಗರು ಹೆಂಗೆ ಓಡಿ ಬರ್ತಾವ ನೋಡ್ರಿ. ಹೆಂಗೆ ಎಷ್ಟು ಹೆಂಗೆ ಓಡಿ ಬರ್ತಾವ ನೋಡ್ದ. ಓ ಹಾಂ ಹಾಂ, ಬರ್ರಿ.
ಟೀಚರ್ ಕಿಲಿ ಕೊಡ್ರಿ.
ಹಾಂ ಹಾಂ, ವಾಲೇಕುಮ್ ಸಲಾಮ್. ನೀವು ವಾಲೇಕುಮ್ ಸಲಾಮ್.
ಸಲಾಮ್ ಅಲೈಕುಮ್ ಟೀಚರ್. ಟೀಚರ್ ಡ್ರಾಯಿಂಗ್ ಮಾಡಿಸ್ರಿ.
ಸಹಿ ಮಾಡಿ ಬರ್ಲಾ?
ಟೀಚರ್, ನಾ ಹೊರ ಕುಂದಿರ್ತೀರಿ, ನೀವು ಎಲ್ಲ ಪೇಪರಿಂದ ಇದು ಬರ್ದ್ ಬಿಡ್ರಿ.
ಓಪ, ಅವ್ರು ಯಾಕೆ ಇಲ್ಲಿದಾರೆ ಹೊರಗೆಲ್ಲರು?
ನಾ ಹೊರ ಕುಂದಿರ್ತೀನಿ, ನೀವು ಪೇಪರ್ ಅಷ್ಟು ಬರ್ದ್ ಬಿಡ್ರಿ, ನಿಮ್ದು ಇಷ್ಟ ಬರೋದಿಲ್ರಿ.
ಆಯ್ತಾ ಸರ್?
ಟೀಚರ್ ಜೋಕುಮಾರಗಳ ಗಂಡ್ಮಕ್ಳು ಜೋಕುಮಾರ.
ಜೋಕ್ ಮಾರ್ಗಳ. ಹ್ಞೂ,
ಟೀಚರ್, ಇವತ್ತು ಬಂದ ನೋಡ್ರಿ. ಗುಡ್ ಮಾರ್ನಿಂಗ್ ಟೀಚರ್.
ಗುಡ್ ಮಾರ್ನಿಂಗ್. ಎಷ್ಟು ಚಂದ ಕಾಣತ್ತೀರೋ.
ಟೀಚರ್, ಪ್ರವೀಣ್ ಹಲ್ವಾರು ಇವತ್ತು ಬಂದನ್ರಿ.
ಹೌದಪ್ಪ, ಭಾಳ ಪುಣ್ಯದ ಕೆಲಸ ಮಾಡ್ಯಾನಪ್ಪ ಅವ.
ಟೀಚರ್, ನೀವು ಒಳಗ್ ಕುಂತ್ ಬಿಡ್ರಿ, ಪೇಪರ್ ಏನಾರ ಬರ್ಕೊಂಡು ನಾವ್ ಹೊರಗ್ ಕುಂತ್ ಬಿಡ್ತೀರಿ.
ಹೌದ್ರಿ, ನೀವು ಐತಲ್ರಿ ಇದನ್ನ.
ಹಾಂ, ಕ್ವಶನ್ ಪೇಪರ್ ತೆಗಿಬೇಕಲ್ಲ.
ಹ್ಮ್ ನೀವು ಕ್ವಶನ್ ಪೇಪರ್
ಹ್ಞೂನ್ರಿ, ಹೌದ್ರಿ, ಬಾಯ್ ಮಾಡಲಾಗ ಕುಂದಿರ್ತೀರಿ.
ಹ್ಞೂ ಹ್ಞೂ ಹಾಂ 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 ಹಾಂ
ನಾವು ನಾವ್ ಹೊರಗ್ ಆಗತ್ತೀರಿ. ಟೀಚರ್, ನಾನ ಬಾ ಲೀಡ್ರ್ ಹಾಕಿನ್ರಿ. ಬಾ ಲೀಡ್ರ್ ಇಲ್ಲ, ನೀವು ಕ್ವಶನ್ ಪೇಪರ್ ತಕ್ಕೊಂಡ್ ಕುಂದ್ರಿ.
ಹಾಂ
ನಾವ್ ಏನಾರ ಬಾಯ್ ಮಾಡಿದ್ರ ಅನ್ಕೋರಿ, ನಮ್ಮನ್ನ ಒಳಗ್ ಕರ್ಕೊಂಡ್ ಬಿಡ್ರಿ.
ಹ್ಞೂ ಹಾಂ ಹಾಂ ಆಯ್ತಾ. ಇವರೆಲ್ಲ ಏನು ಮಾಡತ್ತಾರ ಇವರು?
ಆಟ ಇಲ್ಲೇ ಇರ್ತೀರಿ, ನಾವ್ ಹೊರಗ್ರಿ, ನೀವು ಒಳಗ್ ಹೋಗ್ತೀರಿ.
ಹಿಡೀಲಿ ಹಿಡೀಲಿ.
ಅದಕ್ಕ
ಚಾವಿ ಹುಡುಕಾಡೋದು ತಗೋ. ಒಂದು ಚಾವಿ ಇಲ್ಲೇ ಇಟ್ಕೋರು.
ಟೀಚರ್ ಸಲಾಮ್ ಅಲೈಕುಮ್.
ವಾಲೇಕುಮ್ ಸಲಾಮ್. ಆರಾಮಾತ ಬಾಯಿ?
ಬಾಯ್ ಟೀಚರ್ ಕಂಡ್ರಿ
ಇಲ್ಲಿ ಯಾಕ್ರೆ ಹೊರಗೆ ಹಾಕಿದ್ರಿ ಎಲ್ಲಾರು? ತಗೋ, ಕಡೆಗೆ ತಗೋ ಇಲ್ಲಿ. ಎದ್ದು ಕುಡಿಯೋದು ಏನಪ್ಪ ಇವ್ರು? ಸರ್ ಹೊರಗೆ ಬಿಡೋಣ ನೀವು ಹೊರಗೆ ಇರ್ತೀರಲ್ಲ.
ಟೀಚರ್
ಮತ್ರಿ ಇಂತಲ್ ಗೋವಾ ನಡ್ಕೊಂಡಿರ್ತಾರ, ಬ್ಯಾನ್ ಆಗ್ತೈತಿ ಮಧ್ಯಾಹ್ನ ಬಿಟ್ಟಿದ್ದಿಲ್ರಿ, ಕಡಿಮೆ ಐತ್ರಿ.
ಆರಾಮಿಲ್ಲ ಮಕ್ಕೋ. ಹೌದಾ? ಅದು ಮೊದ್ಲು ಅದಕ್ಕೆ ಏನು ಹಚ್ಕೊಂಡಿ? ಅದನ್ನ ಬಿಡಬೇಡ, ಶಾಪ್ಟಿಗೆ ಹಾಕೈತೆ ಅದು.
ಅದಕ್ಕೆ ಮಲ ಮಚ್ಕೊಂಡಿದ್, ಅಲ್ಲಿ ಮಲ ಮಚ್ಕೊಂಡಿದ್ನಿ.
ಹಚ್ಕೋ, ಈಗ ಹಚ್ಕೋ. ಸಾಲಿಗೆ ತಮ್ಮನ್ ಬೇಡದ ಮಲಾಮ. ಪ್ರತಿ ಹತ್ತು ನಿಮಿಷಕ್ಕೂ ಹಚ್ಕೋ ಅದನ್ನ. ನಡ್ರಿ ಒಳಗ, ನಡೀರಿ, ನಡ್ರಿ. ಟೇಬಲ್ ಟೇಬಲ್ ತೊಂಬಾರೋ ತಮ್ಮ, ಹಂಗ್ಯಾಕ್ ಮಾಡ್ತೀಯೋ? ಟೇಬಲ್ ತೊಂಬಾ.
Very good morning. ಕುಂದ್ರಿ. ಟೇಬಲ್ ತೊಂಬಾರಪ್ಪ, ಟೇಬಲ್ ತೊಂಬ, ಟೇಬಲ್ ಟೇಬಲ್ ಟೇಬಲು. ಹ್ಞೂ ಯಾಕಪ್ಪ ಹಲವರ ಬಾಯ್ ಇರ್ತದ ಬಾಯ್ಲೆ. ಎಲ್ಲಿ ಹೋಗಿದ್ದಿ? ಬಾಯ್ಲಿ ಇರ್ತದ ಬಾಯ್ಲಿ. ಎಲ್ಲಿ ಹೋಗಿದ್ದಿ ಇಷ್ಟು ದಿವಸ? ಓಣ್ಯಾಗಲ್ಲ.
ಓಣ್ಯಾಗ ಆಟ ಆಡ್ತಾನ್ರಿ.
ಇವತ್ತರ ಯಾಕೆ ಬಂದಿ ಸಾಲಿಗೆ?
ಹೌದ್ರಿ, ಇವತ್ತು
ಸರ್ ಕಡೆ ಕರ್ಕೊಂಡು ಹೋಗಿ, ಹೆಡ್ ಮಾಸ್ಟರ್ ಕಡೆ. ಬಾಯ್ಲೆ.
ಏನಂತ?
ಏನು ಹೇಳ್ತಿ ಅಂತಂದ್ರೆ ಇವ್ರಿಗೆ ಇವತ್ತು ಬಂದಾನಂತ್ರಿ ಸರ, ಅಲ್ಲಿ ಓಣ್ಯಾಗ ಗುಂಡಾಡ್ಯಾನಂತ ಹೇಳ,
ಅಲ್ಲಿ ಓಣ್ಯಾಗ ಗುಂಡಾರಿ ಹಳಿಗೆ ಆಡ್ಯಾನ್ರಿ.
ಆಡ್ಯಾನಂತ ಹೇಳ ಸರ್ಗೆ.
ಏ ನಾದಿನ ಇಲ್ಲಿ.
ಒಳಗೆ ಕರ್ಕೋಬೇಕಾ ಕರ್ಕೊಬಾರ್ದ ಕೇಳ್ಕೊಬಾ ಸರ್ ಹೋಗಿ. ಹೊರಗೆ ಹಾಕಂದ್ರೆ ಹೊರಗೆ ಹಾಕ್ತಿ ಅಂತ ಹೇಳ.
ಫೋಟೋ ಇರ್ತಾವಲ್ರಿ, ಅವನ್ ಆಡ್ತಾರಿ ಗಾಡಿ.
ಹಾ ಅದ ತೆಗಿ ಸರ್, ಇನ್ನೂ ಸ್ವಲ್ಪ ಸರ್ಸು ಸರ್ಸು. ಈಗ ನೀವು ಪರೀಕ್ಷೆದ ಓದ್ಕೋರಿ ಬಡ ಬಡ. ನಾ ಕ್ವಶನ್ ಪೇಪರ್ ತೆಗಿತೀನಿ, ಇಂಗ್ಲೀಷ್ ಒಂದು ಉಳ್ದೈತಿನ. ಹಾಂ, ಏ ಇದನ್ನ ಇದು ಮಾಡು ಸ್ವಲ್ಪ, ಇದು ಇದು ಮಾಡು, ತೆಗೀಲಿ ಇಷ್ಟು ತೆಗಿ, ಇಷ್ಟು ತೆಗಿ, ಸ್ವಚ್ಛ ತೆಗಿ, ಜಾಡಿಸಿದ ಸ್ವಲ್ಪ.
ತರುಣ.
ಯಾರ ಪಕ್ಕ ಮುಗಿಸಿ ಪಕ್ಕ ಮುಗಿಸ್ರಿ, ಪ್ರಶ್ನೆ ಉತ್ತರ ಓದ್ಕೋರಿ. ಹ್ಞೂ ಹೌದಾ, ಆಯ್ತಾ ತಗೋ ತಗೋ ಬಿಡು, ಜಾಡಿಸಿದ ಸ್ವಲ್ಪ ಜಾಡ್ಸಿ ಅರ್ಬಿ ತಗೋ. ಲಘು ಲಘು ತೆಗೀರಿ, ಅಭ್ಯಾಸ ಮಾಡಬೇಕು. ಈಗೇನು ಅಭ್ಯಾಸ ಹೇಳಂಗಿಲ್ಲ. ಹದಿನೇಳನೇ ತಾರೀಕಿಗೆ ಪರೀಕ್ಷೆದ ಎಷ್ಟು ತಾರೀಕು? ಎಂಟು. ಇನ್ನೊಂದು ಎಂಟು ಅಲ್ಲೇ ಹದಿನಾರು, ಇನ್ನೊಂದು ವಾರ ಉಳಿತು. ಹ್ಞೂ ಓಪ ಸರಿ ಸರಿ ಸಾಕು ಬಿಡು. ಹ್ಞೂ ನೋಡ್ರಿ, ಇದು ಮಾಡ್ತೀರಾ? ಓದ್ಕೊಂತೀರಾ ನೀವು? ಪಕ್ಕ ಮುಗಿಸ್ಲಾರ್ದ ಪಕ್ಕ ಮುಗಿಸ್ರಿ, ಓದ್ಕೋರಿ, ಪ್ರಶ್ನೆ ಉತ್ತರ ಬರೀರಿ. ಪಕ್ಕ ಬರೀಲಾರ್ದ್ರ ಇನ್ನೂ ಕಂಪ್ಲೀಟ್ ಮಾಡ್ರಿ. ಹಾಂ ಹ್ಞೂ ಆಯ್ತಪ್ಪ, ಇರ್ಲ. ಒಬ್ಬನ ಪಾಳಿ ಹಾಕಿದ್ರೆ ಯಾಕೆ ಹಂಗೆ ಮಾಡ್ತೀರೋ ತಮ್ಮ? ಏ ಶಿರ್ಸಲ್ಲ, ಈ ಹೆಲ್ಪ್ ಮಾಡೋ, ಒಬ್ಬ ಹೆಲ್ಪ್ ಮಾಡು ತಗೋ. ಒಬ್ಬನಾಗೆ ನೋಡವ ಇಲ್ಲ ಲಚ್ಕಿಲ್ಲ ತಗೋ. ರೋಜಾ ಅದೆಯಪ್ಪ ರಿಯಾಜ? ಯಾಕ ಯಾಕೆ ಆಗಲಿಲ್ಲ ರೋಜಾ ಇರೋದು? ಹಿಡಿದಾಗ್ಲಿಲ್ಲ? ಹಿಡಿಬೇಕು ರೋಜಾ ಹಿಡಿಬೇಕು. ಏ ಬಾಬು ನೀನು ಬಾರ ಇಲ್ಲಿ. ಹ್ಞೂ
ನಾ ಹುಡುಗಂದ್ರ ಬ್ಯಾಡ ಅಂತಂದ್ರಿ.
ನೀ ಕಟ್ಟಿ ಉಗುಳದನ್ನ ಉಗುಳು ನುಂಗಿ ಮತ್ತ ಪುಣ್ಯಾತ್ಮ.
ನಾ ಹುಡುಗಂದ್ರ ಬ್ಯಾಡ ಅನ್ನಕತ್ತನ್ರಿ.
ಅವಂಗೂ ಸೊಕ್ಕೈತ. ಏನಂತ
ಒಳಗ್ ಕರ್ಕೋಬೇಕಂತ್ರಿ, ಪೇಪರ್ ಬರ್ಸ್ಬೇಕಂತ
ಏನು ಬೈದ್ರಿಲ್ಲ?
ಬೈದ್ರಿ.
ಏನಂತ ಬೈದ್ರು?
ನಾ ಮೂರ್ ಮಂದಿ ಬಂದಿದ್ದಕ್ಕೆ ಬೈದ್ರಿ. ಅವ್ರ ಏನೋ ಬೈದಿಲ್ರಿ. ಒಳಗ್ ಕರ್ಕೋಬೇಕ ಬ್ಯಾಡ ಅಂತ ಕೇಳೋರೈತಲ್ರಿ. ಏ ಕರ್ಕೊ ಪೇಪರ್ ಬರ್ಸು ಅಂತಂದ್ರಿ.
ಮತ್ತೆ ಇವ್ ಸಾಲಿ ಬಿಟ್ಟನಂದ್ರೆ ಏನಂದಿ?
ಸರಿ ಇವು ಆಯ್ತಲ್ರಿ. ಇಷ್ಟು ದಿವಸ ಆದ್ರ ಬಂದೇ ಇಲ್ರಿ. ಒಟ್ಟಾರಿ ಸಾಲೆ ಸಾಲಿ ಬಿಟ್ಟನ್ರಿ, ಅಲ್ಲಿಗೆ ಬರ್ಸುದ್ರಿ, ಆಟ ಆಡೋದ್ರಿ, ಗುಂಡ ಆಡೋದು ಮಾಡ್ರಿ ಅಂತಂದ್ರ ಐತಲ್ರಿ.
ಹ್ಞೂ
ಇವ್ರು ಮೂರು ಮಂದಿ ಒಳಗೆ ಬಂದ್ಬಿಟ್ರಿ, ಇವ್ರಿಬ್ರು ಬಂದ್ಬಿಟ್ರ ರೀ.
ಹ್ಞೂ
ಏ ಹೋಗ್ತೀರಿ ಮತ್ತು ಮೂರು ಮಂದಿ ಬರ್ತಾರ ಅಂತ ಬೈದ್ರ ಅವ್ರಿ ಇವ್ರಿ. ಇವ್ರು ಒಳಗೆ ಕರ್ಕೊಂಡಿದ್ದ ಇಲ್ಲ ಅಂತ ಕೇಳಿದ್ರ.
ಏ ಹರ್ಷವರ್ಧನ, ನಿಂದು ಕಂಪ್ಲೇಂಟ್ ಬಂದೈತಿ. ನೀ ಎಲ್ಲಿ ಹೋಗಿದ್ದಿ? ನಿನ್ನ ಮಧ್ಯಾಹ್ನದಾಗ ಎಲ್ಲಿ ಹೋಗಿದ್ದಿ ನೀನು? ನಿಮ್ಮ ಅಮ್ಮಾರ್ ಫೋನ್ ಹಚ್ಚಿದ್ರು ನನಗೆ. ನೀ ಮನುಷ್ಯ ಅದಿ, ದನ ಅದಿ ನೀನು? ಸಾಲಿ ಬಿಟ್ಟು ಹೋಗಂತ ಯಾರು ಹೇಳಿದ್ರಿ ನಿಮ್ಗೆ?
ಕೆರಿ ಹೋಗ್ಕಂಡ್ರಿ.
ಹಾ, ನೀವು ಸಾಲ್ಯಾಗಿರ್ಬೇಕು, ಇಲ್ಲಿ ಮನ್ಯಾಗಿರ್ಬೇಕು. ಯಾಕಪ್ಪ?
ಹ್ಮ್.
ಯಾರಾಗ ಒಂದಿರ್ಬೇಕು. ನೀ ಸಾಲಿನೂ ಇಲ್ಲ.
ನಿನ್ನೆ ಒಟ್ಟು ಮನೆ ಸಲಿ ಬಿಟ್ರಿ.
ಯಾರನ್ನ ಕೇಳಿ ಯಾರ್ಯಾರು ಬಿಟ್ರೆ ಎಬ್ದಿ ಎಬ್ಸಿ ನಿಂದ್ರ.
ಬಿಟ್ಟಿದ್ದೀವ್ರಿ. ನಾ ಕಣ್ಣು ಉಸಕತ್ತಿದ್ರು ಫುಲ್ ಗೋಣ್ ಬ್ಯಾನ್.
ನಿಂದ ಆತ, ನೀ ಕುಂದ್ರ. ಮತ್ತೆ ಯಾರು?
ನಾಂಡಕ್ರಿ ಒಟ್ ಬಿಸಿ ಆಗ್ತೈತ್ರಿ.
ಟೀಚರ್.
ನಾ ಅಲ್ಲಿ ಗೇಟಿನ ತಕ ಕೇಳಿ ಹೋದಿಲ್ರಿ.
ಹ್ಞೂ ಹ್ಞೂ ತಡಿ, ಅಲ್ಲೇ ಇಡು. ಹ್ಞೂ, ಮತ್ತೆ?
ಇವಾಗ ಬಿಟ್ಟನ್ರಿ.
ಹ್ಞೂ
ಇವಾಗ ಬಿಟ್ಟನ್ರಿ. ನಮಾಜ್ ಮಾಡ್ತೈತಿರಿ. ಮತ್ ನಮ್ಮ ಮನ್ಯಾಗ ಯಾರು ಇಲ್ರಿ, ಮಮ್ಮಿ ಓದಕದಲ್ರಿ. ಅದಕ್ಕೆ ಅಲ್ಲೇ ನಮಾಜ್ ಮಾಡಿನ್ರಿ.
ಹ್ಞೂ ಹೇಳೋಗಿದ್ದೆ? ಯಾರಿಗಾರು ಹೇಳಿದ್ದೆ ಸಾಲಾಗ?
ಯಾರಿಗೆ ಟೀಚರ್ ಊಟಕ್ಕೆ ಹೋಗಿದ್ರಿ ಟೀಚರ್.
ಹೇಳಿ ಹೋಗ್ಬೇಕಲ್ಲ.
ಗ ಇವ ಅಯ್ಯನ್ರಿ.
ಹ್ಞೂ, ನಿಂದಾತ ಏನಾ? ಹಾಂ, ತೊಂಬಾರ ಇಲ್ಲಿ. ಹುಟ್ಟು ಹಬ್ಬ ಐತ್ಯಾ? ತೊಂಬ. Thank you. ದೇವ್ರು ಒಳ್ಳೇದು ಮಾಡ್ಲಪ್ಪ ನೀನು. ಹಾಂ, ಹೋಗು.
ಗ ಇವ ಬಿಟ್ಟನ್ರಿ, ರಾಳೆ ಬಿಟ್ಟನ್ರಿ, ಇವ ಮಾಲ್ ಬಿಟ್ಟನ್ರಿ.
ಹಾಂ, ತಡಿ, ನಿಂದ ಆತು ಬಿಡು. ರಾಹುಲ್, ನಿಂದೇನಾತ? ಸುಮೀರೋ.
ಊರಿಗೆ ಹೋಗಿ ಹೋಗ್ತೇನ, ಊರಿಗೆ
ಹಿಡಿಲ್ಲ ಇಲ್ಲ.
ಟೀಚರ್.
ಹೋಗ್ತಾನಂದ್ರಿ. ಊರಿಗೆ ಹೋಗಿ
ಹೇಳಲ್ಲ, ಏನಾತ್ ಹೇಳ. ಎದಕ್ಕೆ ಬಿಟ್ಟಿದ್ದೀರ ಸಾಲಿ?
ಟೀಚರ್.
ಮತ್ತೆ ಕಟ್ಟಂದ್ರಿ
ಟೀಚರ್.
ಏ ಸುಮ್.
ಪಟ್ಟಿ ಕಟ್ಟಂತ.
ನಿಂದು ಎರಡಕ್ಕೆ ಬಂತು, ನೀ ಕುಂದ್ರ. ನಿಂದು?
ಟೀಚರ್, ನಮಾಗ ದೊಡ್ಡ ಕೈದ್ರು ನಾ ಅದಕ್ಕೂ.
ಸುಳ್ಳ ಕರೇನ?
ಕರೆ.
ನಿಮ್ಮ ಅವ್ರು ಬಾ ಅಂದಿದ್ರಾ? ನಿಮ್ಮ ಅವ್ರು ಬಾ ಅಂದಿದ್ರಾ? ನೀ ಕುಂದ್ರ.
ನಮ್ಮ ದೊಡ್ಡ
ಕಾತರ್ಕಿ ಮಾಲ್ ಹೋಗಿದ್ದೇನ್ರಿ ಮಾತ್ರಿ.
ನಿಂದಾತು.
ಕಾತರ್ಕಿ ಮಾಲ್ ಹೋಗಿದ್ದೀನ್ರಿ.
ಕಾತ್ರಿಕಿ ಮೇಲೆ ಎಲ್ಲದನವ?
ಅವಾಗ ಗೂಗ ಊರಿಗೆ ಹೊಂಟಾನ ಅಂತ ಹೇಳ್ತಾರ್ರಿ. ಈಗ ಯಪ್ಪ, ಈಗ ಒಟ್ನ ಸೊಂಟೈತಪ್ಪ.
ಮುಟ್ಟಾನ್ರಿ.
ನೀ ಯಾರನ್ನ ಕೇಳ್ಬಿಟ್ಟಿದ್ದಪ್ಪ ಮಧ್ಯಾಹ್ನ ಸಾಲಿ?
ಖಾಲಿ ಪಿಲಿ ಬಿಟ್ಟಾನ್ರಿ ಹಂಗಾರಿ.
ಖಾಲಿ ಪಿಲಿ.
ಖಾಲಿ ಪಿಲಿ ಮತ್ ಬಾಬು ರೀ, ಹುಲ್ಗ್ಯಾಪ್ರಿ, ಖಾಲಿ ಪಿಲಿ ರೀ. ಟೀಚರ್, ಇವು ಬಿಡಾಕ್ತಿದ್ರಿ. ಅವ್ನ ಇಕ್ಕೈತೆ ಜಗ್ಗಿ ಬಡದ್ರಿ. ಟೀಚರ್, ನಾನು ಬಿಡ ನಾ ಗ ಬಾಬು ಬಂದ್ ಹೇಳಿದ್ನ ರೀ. ನಾ ಹೊಳ್ ಬಂದಿನಲ್ರಿ ಟೀಚರ್.
ಈಗ ನಾ ಮುಂಜಾನೆ ರಜಾ ಇಟ್ಟಿದ್ದೆ, ಮಧ್ಯಾಹ್ನ ನಾ ಏನಂತೀನಿ, ನಾವು ರಜಾ ಇರ್ಲಿ ಬಿಡ್ಲಿ, ಸಾಲಾಗಿರ್ಬೇಕು ನೀವು.
ಹ್ಞೂ ರೀ, ನಾ ಹೊಳ್ ಬಂದಿನ್ರಿ ಅಪ್ಪ.
ಇಲ್ಲಿ ಮನ್ಯಾಗಿರ್ಬೇಕು, ಇಲ್ಲಿ ಸಾಲಾಗಿರ್ಬೇಕು.
ಹ್ಞೂ.
ಅದು ಅದು ಬಿಟ್ಟು ಈಗ ತಡಿ, ನಿಮ್ ಎಲ್ಲಾರ್ದು ತಡಿ ತಡಿ.
ಬೀಡ ಟೀಚರ್ ಬಿದ್ರೆ ಏನ್ ಗಚ್ಚಿರಿ ಅವ್ರಿ?
ಈಗ ಮತ್ತೆ ಯಾರ್ದು? ಈಗ ಕೇಸ್ ಇರ್ದ ಹರ್ಷವರ್ಧನ್, ಬಾಯ್ಲಿ ಬಾಯ್ಲಿ.
ನೀವು ಸಾಲಿ ಹಿಂಗ ಬಿಡ್ತಾರ. ಮೀನ ಹಿಡ್ಯಾಕ ಹೋಗ್ಕನ್ರಿ, ಮೀನ ಹಿಡ್ಯಾಕ.
ಸುಮ್ಮಿರು. ಎಲ್ಲಿ ಹೋಗಿದ್ದಿ ಹೇಳ, ಕರೆಕ್ಟ್ ಹಿಡೀಲಿ. ಬಾಯ್ಲಿ, ಅಲ್ಲಿ ಹಿಡಿಯೋಂಗ.
ಮೀನ ಹಿಡ್ಯಾಕ ಹೋಗ್ತೀರಿ ಅವ್ರಿ? ಹಾ ರೀ.
ಸುಮ್ಮಿರ, ಸುಮ್.
ಕೆರ್ಯಾಗ ಬಿದ್ರೆ ಏನ್ ಗಚ್ಚಿರಿ?
ಸಿದ್ದಪ್ಪನ ಗುಡಿಗೆ ಹೋಗಿದ್ಯಾ? ಹೇಳೋಗಿದ್ದೆ ಯಾರಿಗಾರ? ಏನ್ ಮಾಡಿದಿ ಸಿದ್ದಪ್ಪನ ಗುಡಿಯಾಗ?
ಏ ಮಾನ ಬಿಸಾಕ ಕೆರ್ಯಾಗ ಮೀನ.
ಅಲ್ಲೋ, ಸಿದ್ದಪ್ಪನ ಗುಡಿಯಾಗ ಏನ್ ಮಾಡಿದಿ ಹೇಳೋಗಿದ್ಯಾ?
ಮೊನ್ನೆನ ಬಂದಿದ್ರಲ್ಲ ಮೊನ್ನೆ.
ಏನ್ ಮಾಡಿದಿ ಹೇಳಲ್ಲೇ. ಸುಮ್ಮಿರ. ಯಾರ್ಯಾರು ಹೋಗಿದ್ರಿ? ಇಲ್ಲದನ ಸಿದ್ಧ, ನೀನು ಹೋಗಿದ್ಯಾ?
ಏನ್ ಟೀಚರ್?
ಈ ಕಡೆ ಬಾ.
ಮತ್ ಇದನ್ನ ಆಟ ಆಡಕಂತ ಹೋಗಿದ್ರು ಅವ್ರು ಹೋಗಿ ಮನ್ಯಾಗ ಕಾಲ್ ಬ್ಯಾಟ್ ಬಂದತ್ರಿ, ಅದು ಬಂದತ್ರಿ.
ಮನ್ಯಾಗ ಹೇಳೋಗಿದ್ರ್ಯಾ? ಈ ಕಡೆ ಬಾ. ಸುಳ್ಳು ಅದು, ಸುಳ್ಳು ಒಂದು, ಅದು ಸುಳ್ಳು. ಮತ್ತೆ ಸಿದ್ದಪ್ಪನ ಗುಡಿ ಯಾಕೆ ಹೋಗಿದ್ದಿ?
ಇವ ಆಟ ಆಡಕ್ ಹೋಗುತ್ತಂದ್ರ ಹಂಗ
ಮತ್ತೆ ಆಟ ಆಡಕ್ಕಾದ್ರೆ ಬ್ಯಾನ್ ಹೋತಾ?
ಮತ್ ನೀನು ಬರಾಕ ಬೇಡ.
ಬರಾಕ್ ಹೋಗ್ಬೇಡ ಅಂದ್ರೆ ಅಲ್ಲ, ಕರೆಕ್ಟ್ ಐತಿ ಹೇಳೋದು. ಅವಂಗ ಯಾಕೆ ಹೆದರ್ಸ್ತಿ?
ಟೀಚರ್, ಟ್ಯೂಷನ್ ಇದ್ದಾಗ ಹಂಗ.
ಮಾಡ್ತಾನ ತಾಯಿಗಚ್ಚ ಬೈತಾನ್ರಿ ಮತ್ತ.
ಈಗ ಅದು ಅದನ್ನ ಹಿಂದಿನ ತೆಗಿಬೇಡ ಸುಮ್ಮೀರು, ಹಿಂದಿನ ತೆಗಿಬೇಡ. ಈಗ ನಿನ್ನೆ ಮಾಡಿದ್ದು ಇಲ್ಲಿ ನನ್ನ ಮುಂದೆ
ಟೀಚರ್ ಕರ ನಾನು ನೇತನ ಮಾಡ್ತ ಕಣ್ಣು ಉಸುದ್ರಿ ಅಂತ ಗೋಳ್
ಮತ್ತೆ ಅಲ್ಲಿ ಯಾಕೆ ಸಿದ್ದಪ್ಪನ ಗುಡಿಗೆ ಯಾಕೆ ಹೋಗಿದ್ದಿ?
ಅವ ಆಟ ಆಡಕ್ಕಂತ ಹೋಗಿದ್ದು ಹಂಗ ಹೋಗುದು.
ಮತ್ತೆ ಆಟ ಆಡೋ ಮುಂದೆ ಬ್ಯಾನೆ ಆಗೋದಿಲ್ಲಪ್ಪ, ಅದು ಏನು ಬ್ಯಾನೆ ಆಗೋದಿಲ್ಲ.
ಹ್ಞೂನ್ರಿ. ಸಾಲಿಗೆ ಬಂದ್ರೆ ಅಷ್ಟು ಬ್ಯಾನ್ ಆಕತ್ರಿ.
ಕರವ್ ನಾನು ನೇತನ
ಏ ಅದು ಹಂಗೆಲ್ಲ ಇರೋದು ಸುಮ್ಮನೆ, ಆಡೋ ಮುಂದೆ ಹೋಗ್ಬಿಡ್ತತೆ ಅದೆಲ್ಲ.
ಹಂಗ ಮುಟ್ಟಿ ಟೀಚರ್ ಹಂಗ ಮುಟ್ಟಿ ಹೇಳ್ತೀನಿ, ಕಣ್ಣು ಬ್ಯಾನ್ ಆಗುದ್ರು ಗೋಳ್ ಬ್ಯಾನ್ ಆಗೋದ ಅನ್ಲತ್ತಿತ್ರಿ.
ಸಾಲಿಗೆ ಬಂದಾಗ ಅಷ್ಟ ಬರ್ತೈತೆ ಅದು ಮತ್ತೆ.
ಬೇಕಾದ್ರೆ ಗುಡಿ ಮುಟ್ಟಿ ಹೇಳ್ತೀನಿ, ನಾನು ಎತ್ತನ ಮಾಡಿ ಹೇಳ್ತೀನಿ ರೀ, ಕಣ್ಣು ಬ್ಯಾನ್ ಆಗುದ್ರು
ಮನ್ಯಾಗ ಮಕ್ಕೋಬೇಕಲ್ಲ,
ನಂಗದ ಅನ್ಸತ್ತೈತ್ರಿ.
ಮೀನಾ ಹಿಡಕ್ ನೀನು ಮೀನಾ ಹಿಡಕ್ ಅವ್ನ ಜೋಡಿ.
ಮನ್ಯಾಗ ಮಕ್ಕೋಬೇಕಿಲ್ಲ. ಏ ಸರಿಯಾ?
ಟೀಚರ್ ಅವ್ರಿಗೆ ಏನಾಗೈತೆ ಕೇಳ್ರಿ.
ಹ್ಞೂ, ನಿಂದೇನಾತು ನಿನಗೇನಾತು? ಅಲ್ಲೇ ನಿಮ್ಮ ಮನ್ಯಾಗ ಪಾಲಕರು ನನಗೆ ಫೋನ್ ಹಚ್ತಾರ, ಎಲ್ಲದಾರ ನಮ್ಮ ಮಕ್ಳು ಅಂತ. ನಾ ಏನು ಹೇಳಿ ಹೇಳು? ಎಷ್ಟು ಹಚ್ಚಾರ ಅವ್ರ ಅಮ್ಮಾರ ಫೋನ್ ನಿನ್ನೆ? ನಾಲ್ಕು ಇಲ್ಲ
ಎರಡುವರೆ ಮೂರಕ್ಕೆ ಮೂರುವರೆ ಆಯ್ತು.
ಮೂರುವರೆಗೆ ಹಚ್ಚಾರ ಫೋನ್. ನಮ್ಮ ಹುಡುಗ ಎಲ್ಲದಾನ ಅಂತ ಕೇಳ್ತಾರ ಅವರು. ಏನು ಹೇಳಿ ಹೇಳಿ ನಾನು
ಟೀಚರ್ ನೀವು ಮಾತ್ ಹಿಂಗ್ ಬಿದ್ರೆ ಏನ್ ಗೊತ್ತಿರ್ರಿ ಅಪ್ಪ, ಸಾಲಿ ಬಿಡ್ ನೀವು ನೀವು ಅಲ್ಲಿ.
ಬೀಳುದಲ್ಲೋ. ಈಗ ನಾನು ಮುಂಜಾನೆ ರಜೆ ಇಟ್ಟಿದ್ನ್ಯಾ?
ಹ್ಞೂ ರೀ.
ಮುಂಜಾನೆ ರಜೆ ಇಟ್ಟಿದ್ನ್ಯಾ ನಾನು?
ಹ್ಞೂ ರೀ.
ನಾನು ನಾ ಇನ್ನೂ ಸಾಲಿಗೆ ಎಷ್ಟು ಬಂದಿನ? ಸಾಲಿಗೆ ಕರೆಕ್ಟ್ ಎರಡು ಗಂಟೆ, ಎರಡಕ್ಕೆ ಬಂದಿನೋ?
ಎರಡೂವರೆ ರೀ, ಎರಡೂವರೆ. ಮತ್ತೆ ಎರಡು.
ಎರಡು ಗಂಟೆಗೆ ಬಂದಿರಿ?
ಹ್ಞೂ ರೀ.
ಕೊನೆ ಎರಡಕ್ಕೆ ಬಂದಿರಿ ಟೀಚರ್.
ಏ ಹುಚ್ಚ, ಎರಡಕ್ಕೆ ಬಂದಿನೋ? ಅಲ್ಲಿ ಗಂಟೆ ಒಳಗಿನ ಗಂಟೆ ಹೊಡೆದಾಗ ಬರ್ಲಿಲ್ಲ, ಒಳಗಿನ ಗಂಟೆ ಹೊಡೆದಾಗ ಬಂದಿಲ್ಲ.
ಏ ಎರಡು ಬರ್ತಾರ್ರಿ. ಚಾಂಬ ಸುಮ್ಕುದ್ರಿ. ಹ್ಞೂ ರೀ, ನಾವ್ ಅಲ್ಲಿ ಹೊಂಟಿದ್ರಿ ಮನೆಗ್ರಿ, ಆ ಬಂದ್ರಿ.
ಏಯ್ ಒಳಗಿನ ಗಂಟೆ ಹೊಡೆದ್ರಾಗ ಬಂದಿಲ್ಲ, ಎರಡಕ್ಕೆ ಹೊಡಿತಿದ್ ಗಂಟೆ.
ಹ್ಞೂ ರೀ. ನಾನೇ ಒಳಗೆ ಬಂದಿನ್ರಿ.
ಇಲ್ಲೇನೋ
ಬಾ ಬಾ ಬಾಬು ಹೇಳಿದಾರ್ರಿ, ಒಳಗೆ ಬಂದಿನ್ರಿ.
ಎರಡು ಗಂಟೆಗೆ ಬಂದೆ, ಒಳಗಿನ ಗಂಟೆ ಹೊಡೆದ್ರಾಗ ಬಂದೆ.
ನೋಡ್ರಿ ಅವ್ನ ಚಂಬ ಹೊಡೀರಿ ಅವ್ನ ಚಂಬ.
ಹೌದಾ? ಒಳಗಿನ ಗಂಟೆ ಹೊಡೆದ್ರಾಗ ಬಂದೆ. ಅಷ್ಟು ನೋಡಿದ್ರು ಎಲ್ಲಾರು ಎಸ್ಕೇಪ್ ಆಗ್ಯಾರ.
ಹೋರಿ.
ನಾ ಒಳಗೆ ಬಂದಿನಿ.
ಗಂಟೆ ಹೊಡೆದ್ರಾಗ ಎಸ್ಕೇಪ್ ಆಗ್ಯಾರ ಇವರು.
ಊಟ ಅಂದ್ರೆ ನಾವು ಗಿಪ್ಪರಿ ಒಟ್ರಿ.
ಗಿಪ್ಪ
ಇಪ್ಪರಿ.
ನಾ ಒಳ್ ನಾ ಒಳ್ ಬಂದಿನ್ರಿ ಟೀಚರ್ ರೀ, ಒಳ್ ಬಂದಿನ್ರಿ ಟೀಚರ್ ನಾನ್ರಿ.
ಹುಳು ಆಗಿದ್ದನ್ರಿ, ಹಾಳು ಬಂದನ್ರಿ.
ಒಳ್ ಬಂದಿನ್ರಿ. ಹುಲಿಗಪ್ರಿ ಬಾಬುರಿ.
ಈಗ ಏನ್ ಮಾಡೋಣ ಈಗ? ನನಗೇನ್ ಗೊತ್ತಿಲ್ಲ ಈಗ ನನಗೆ.
ಟೀಚರ್ ಬಾಬು ಐತಲ್ರಿ.
ಇವ್ರಿಗೆ ಏನ್ ಮಾಡೋಣ?
ಆರಿ ಪಾಲಕರ್ ಕರ್ಕೊಂಬರ್ರಿ.
ಟೀಚರ್ ಟೀಚರ್ ಬಾಬುಂದ ಒಂದ್ ಕೇಸ್ ಐತ್ರಿ.
ಕರ್ಸ್ಕೇಸ್ರಿ.
ನಿಮ್ಮ ನಿಮ್ಮ ಅಮ್ಮನ ಕರ್ಕೊಂಬ ಹೋಗು.
ಅವ್ರ ಅಮ್ಮಗ್ ಗೊತ್ತಿಲ್ರಿ, ಅವ್ರ ಅಮ್ಮಗ್ ಹೇಳ್ರಿ.
ಟೀಚರ್ ಅದು ಟೀಚರ್
ಈಗ ನಿಮ್ಮ ಅಮ್ಮನ ಕರ್ಕೊಂಬ ಹೋಗಿ.
ಹಿಂಗ್ ಕೆರಿಗ್ ಮೇನಾ ಹಿಡಿಯಕ್ ಕುಂತಾನ್ರಿ ಅಂತ ಹೇಳ್ರಿ.
ಅಲ್ಲ, ನಿಮ್ಮ ಅಮ್ಮನ ಕರ್ಕೊಂಬ ಸೋಮ್.
ಮತ್ತ
ಗೊತ್ತಿದ್ರು ನಮ್ಮ ಅಮ್ಮ ಗೊತ್ತು.
ಮತ್ತ ಮತ್ತ ನೀವು ಸಾಲಿ
ನಿಮ್ಮಮ್ಮ ಗೊತ್ತಾತ? ಅಲ್ಲ, ಈಗ ನಮ್ಮ ಮುಂದೆ ಆಗ್ಬೇಕಲ್ಲ ಎನ್ಕುರಿ.
ಟೀಚರ್ ಬಾಬು ನನ್ ಕೇಸ್ ಐತ್ರಿ.
ಏನದು ಕೇಸ್?
ಅವರು ನೀನೇ ನಾವು ಮಧ್ಯಾಹ್ನ ಸಲ ಬಿಡಕತ್ತಿದ್ವಲ್ರಿ, ನಾವು ಕಣ್ಣು ಸುಮ್ಮನ್ರಿ ಅವ್ರು ಬಿಡುದಿಲ್ಲ ಅಂತಂದು ಇಕ್ಕಟ ಹೋಗ್ ಹೋಗ್ರ ಅಂತಂದು ಇಕ್ಕಟ್ಟ ಐತಲ್ರಿ, ನಾಲ್ಕನೇ ಹತ್ರ ಉಳ್ಳಿ ಹೋಗಿ ಉಳ್ಳಿ ಹೋಗ್ ಅಂತಂದು ಹೊಯ್ಕೊಳಕತ್ರ ರೀ.
ಹ್ಮ್ ಹ್ಮ್ ಹ್ಮ್
ಇವಾಗ ಬಾಬೆ ಐತಲ್ರಿ, ಅವ್ರು ಕೂಡ ಹೊಯ್ಕೊಟ್ ಹಿಂಗ್ ಹಿಂಗ್ ಮಾಡಿದ್ರಿ ಹಂಗ್ರಿ.
ಬರ್ಲಾ ಇಲ್ಲಿ ಬಾಬೆ, ಬಾಯ್ಲಿ. ನಾಲ್ಕನೇ ಜೋಡಿ ಸೇರ್ಕೊಂಡಿಯಾ?
ಸರ್ ಅವಾಗ ನೀವು ಸಾಲಿ ಬಿಟ್ಟಿದ್ದೀನಿ. ಹೌದ್ರಿ ಟೀಚರ್, ಬರೀ ಅವ್ರ ಎಷ್ಟು ಅವ್ರ ಜೋಡಿ ನೋಡ್ಕೊಂಡ್ರಿ.
ಟೀಚರ್ ನಾಲ್ಕನೇ ಕೂಡ ಸರ್ಕೊ
ಇಲ್ಲಿ ಬಾಯ್ಲಿ, ಬಾಯ್ಲಿ. ಏಯ್
ಮತ್ತ ನಾನು ಹೊಯ್ಕೊಂತ ಹೋಗ್ ಹೊಯ್ಕೊಂತ ಹೋಗ್ ಅಂತಂದು ಹೊಯ್
ಆ ಟೀಚರ್, ನೀವು ಬೇಕಾಗತ್ತ ಸಾಲ ಇದು ಬಂದ್ ನಾನು ಡಿಕ್ಕಿ ಆಡೋದ್ರಿ. ಮತ್ತೆ ತಲೆಗೆ ತಾಯಿ ಮನ್ಸು ಬಿಡ್ತೀನಿ, ಮತ್ತೆ
ಇಲ್ಲಿ ಬಾಯ್ಲಿ, ಇದ್ದದ್ದು ಬಾಯ್ಲಿ, ಇಲ್ಲಿ ಬಾಯ್ಲಿ, ಇಲ್ಲಿ ಬಾರ ಇಲ್ಲಿ.
ಜಕ್ಕೊಂತಾನಲ್ಲ, ಶಕ್ತಿ ಬಾಬಾ ಐತನ.
ಏ ಆರಾಮ.
ಏನ್ ಅವ್ರ ಜೋಡಿ ಸೇರ್ಕೊಂಡ್ಯಾ? ನಾಲ್ಕನೇ ತರ ಜೋಡಿ ಸೇರ್ಕೊಂಡ್ಯಾ? ಎಲ್ಲಿ ಅಲ್ಲಿರ್ತಿ ಇಲ್ಲಿರ್ತೀಯ?
ಅಲ್ಲಿದ್ರ ಅಲ್ಲಿ ಹೋಗು, ಇಲ್ಲಿದ್ರ ನಾಲ್ಕನೇ ಸಲ ಆತು ಬಿಡು.
ಸುಮ್ಮಿರ್ತೀಯಲ್ಲ? ಎಲ್ಲಿ ಕುಂದಿರ್ತಿ? ಇಲ್ಲಿ ಕುಂದಿರ್ತಿ, ಎಲ್ಲಿ ಕುಂದಿರ್ತೀಯ? ಯಾ ಗೆಳೆಯರ್ ಬೇಕು ನಿನಗ? ಇಲ್ಲಿ ಬಾ ಇಲ್ಲಿ. ನಿನಗೆ ಯಾ ಗೆಳೆಯರ್ ಬೇಕು? ಈಚ ಕಡೆ ಹೊಳ. ಈ ಗೆಳೆಯರ್ ಬೇಕು, ಆ ಗೆಳೆಯರ್ ಬೇಕು ಹೇಳ್ಬೇಕು.
ಸಾಕ್ರೆ.
ನಿಮ್ಮ ಅಕ್ಕ ಏನ್ ಹೇಳ? ಏನ್ರ ಆದ್ರೂ ನಮ್ಮ ಮುಂದೆ ಹೇಳಂತ ಹೇಳಿಲ್ಲ. ಹಾ, ಈಗ ನಿನಗೂ ಯಾರು ಏನ್ರ ಮಾಡ್ತಾರ ಅವರು ನಿನಗೂ ಹಂಗ ಇದು ಮಾಡಿದ್ರೆ ಏನಾಗ್ತೈತಿ ಹೇಳ. ಈಗ ಆ ಗೆಳೆಯರ ಜೋಡಿ ಆಡ್ತಿ, ಇಲ್ಲಿ ಇರ್ತೀಯ ನೀನು? ಹೇಳಿ, ನೀನೇ ಹೇಳ. ಈಗ ಎಷ್ಟು ಸೊಕ್ಕ ಬಂದಿತ್ಲ ಇವಂಗ?
ನಾನ್ ಜೋಡಿ ಮಾತಾಡೋದಿಲ್ರಿ.
ಅಲ್ಲ, ಮನ್ ಮನ್ಯಾರ ಮೇವು ಅಂತಿದ್ನಿ, ಈಗ ಎಷ್ಟು ಸೊಕ್ಕ ಬಂದಿತ್ತು ನೋಡು.
ಆಟಕ್ ಬಾ, ನಾನ್ ಜೋಡಿ ಆಟ ಆಟಕ್ ಬಾ. ಟೀಚರ್ ನೀವು ಅಂತಿದ್ರಿ ನಮ್ಮ ಫ್ರೆಂಡ್, ನಮ್ಮ ಬೆಸ್ಟ್, ಏನು ಮಾಡೋದಿಲ್ಲ ಅಂತ.
ಹ್ಞೂ, ನನ್ನ ಫ್ರೆಂಡ್ ಅಂದಿದ್ನ್ಯಾ ನೀವಂಗ?
ಹ್ಞೂ ರೀ.
ಫ್ರೆಂಡ್ ಮಾಡ್ಕೊಳ್ಳೋಣ ಬೇಡ?
ಬ್ಯಾಡ್ರಿ.
ಬೇಡಲ್ಲ. ಮತ್ತೆ ಈ ಥರ ಸೊಕ್ಕ ತೋರ್ಸೋರ್ಗೆ ಫ್ರೆಂಡ್ ಮಾಡ್ಕೊಳ್ಳೋದಿಲ್ಲ. ನಾ ಇವತ್ತೊಬ್ರನ್ನ ಫ್ರೆಂಡ್ ಮಾಡ್ಕೋತೀನಿ. ಯಾರನ್ನ ಫ್ರೆಂಡ್ ಮಾಡ್ಕೋತೀನಿ ಅಂತಂದ್ರೆ, ನಾ ಯಾರನ್ನ ಫ್ರೆಂಡ್ ಮಾಡ್ಕೋತೀನಿ ಇವತ್ತು?
ನಾನ್ರಿ. ಮಾಡ್ರಿ ಸರಿ.
ನೀನು ಈ ಸಾಲಿ ಬಿಟ್ಟಿದ್ದಿಲ್ಲಲ್ಲ ನೀನು?
ಒಳ್ ಬಂದಿನ್ರಿ. ಇವ ಹೇಳು ಗಿಡ್ಡ ಹೇಳಿದ್ ನಾರಿ, ಒಳ್ ಬಂದಿನ್ರಿ.
ಹಾ, ಇಲ್ಲಿ ಬಾರ್ಲೆ, ನೀ ಬಾ. ಇವ ನನ್ನ ಫ್ರೆಂಡ್.
ಟೀಚರ್, ಸಾಲಿ ಬಿಟ್ಟಿನ್ರಿ, ಮಧ್ಯಾಹ್ನ ಸಾಲಿ ಬಿಟ್ಟಿನ್ರಿ.
ನೀನ್ ಬಾರೋ ವಿಜಯ, ವಿಜಯ ಆಚೆ ಕಡೆ ಬಾರೋ, ಈಚೆ ಕಡೆ ಬಾ.
ನಾನು ಐದು ಮಂದಿ ಇದ್ದೀರಿ ಸಾಲ್ಯಾಗ್ರಿ. ಸರ್, ಐದು ಮಂದಿ ಅಷ್ಟೇ ಬಿಟ್ಟಿನ್ರಿ.
ಬರ್ಲ ಇಲ್ಲಿ.
ಪಯ್ಯ ನಾವು ಇಲ್ಲೇ.
ತಡಿ, ಹಂಗ ಬೇಡ ತಡಿ, ಬರ್ಲೆ ನೀ ಬಾ ಇಲ್ಲಿ.
ನಾಲ್ಕು ಮಂದಿ.
ವಿಜಯ, ವಿಜಯನು ನನ್ನ ಫ್ರೆಂಡ್ ಇವತ್ತು.
ನಾನು ಒಳಗೆ ಬಂದಿ. ನೀನ ಬಿಟ್ಟಿ, ನೀ ಬಿಟ್ಟಿವ ಬಂದಿ.
ಬಾ, ಈಚೆ ಕಡೆ ಬಾ. ಹಾ, ಇವತ್ತು ನನ್ನ ಫ್ರೆಂಡ್. ಒಳ್ಳೆ ಮಲ್ಲಿಕಾರ್ಜುನ ಕಟ್ಟಿಗೆ ಕಟ್ಟಿಗೆ ಕಟ್ಟಿಗೆ, ನೀ ಬಾ ಇಲ್ಲಿ, ಬಾ ಇಲ್ಲಿ ಬಾ. ಇವು ಮೂರು ಮಂದಿ ಫ್ರೆಂಡ್ ಇವತ್ತು ನನಗೆ.
ಇನ್ನೊಬ್ರು ಇನ್ನ ಇಬ್ರು ಇಲ್ಲೇ ಇದ್ದಿರಿ.
ಸಾಕು ಸಾಕು, ಅಷ್ಟು ಸಾಕು.
ಟೀಚರ್, ಮತ್ತೆ ಮಧ್ಯಾಹ್ನ ಸಾಲಿ ಬಿಟ್ಟೇನ್ರಿ ಏನ್ರಿ? ನಮ್ಮ ಮನ್ಯಾಗ ರೀ, ನಮ್ಮ ಅಕ್ಕ ಹಾಡು ಬಂದಿಲ್ಲ ರೀ, ಎಲ್ಲಿ ಅನ್ಕೊಂಡಿನ್ರಿ.
ದೊಡ್ಡ ಇವಂದು ನಿಂದಾತು ಬಿಡು, ನಿಂದಾತು.
ನಾ ಮಧ್ಯಾಹ್ನ ಸಾಲಿ ಒಳಗೆ ಬಿಟ್ಟಿದ್ನ ರೀ, ಒಳಗೆ ಬಿಟ್ಟೆ ಅವ
ಹ್ಞೂ, ಸೋಮ್ನಿರೋ ಮನ್ಯಾಗ ನಿಮ್ಮ ಮನ್ಯಾಗ ಸಮಸ್ಯೆ ಇದ್ದವ್ರು ಬಿಟ್ರಿ ಓಕೆ.
ಹೌದ್ರಿ ಟೀಚರ್, ಶಿಕ್ಷಣ ಖಾಲಿ ಟೀಚರ್ ನಮ್ಮ ಮನ್ಯಾಗ ಸಮಸ್ಯೆ.
ಆದ್ರೆ ಒಂದ್ ನಿಮ್ ಆತು, ನೀವು ಸಾಲಿಗೆ ಬಂದ ಮೇಲೆ ಇಲ್ಲಿ ಶಿಕ್ಷಕರು ಯಾರು ಇರ್ತಾರಲ್ಲ ಅವ್ರ ಪರ್ಮಿಷನ್ ತೊಗೊಂಡು ಹೋಗಿ ಕಲಿಬೇಕು.
ಆಟಾಡ್ನ ಬಿಟ್ಟಿದ್ದೀನಿ ಮಧ್ಯಾಹ್ನ ಸಾಲಿ.
ನಾ ಇರ್ಲಿ ಬಿಡ್ಲಿ, ಏನ್ ಹೇಳ್ತೀನಿ, ನಾ ಇರ್ಲಿ ಬಿಡ್ಲಿ, ಇವಂಗೇನಾಗೈತೋ?
ನಾವ್ ಆ ಟೀಚರ್ಗೆ ಹೇಳೋಗಿದ್ದೀರಿ.
ಯಾ ಟೀಚರ್ಗೆ?
ಆ ಟೀಚರ್.
ಹ್ಞೂ ಅಂದ್ರ ನಿಂದಾತು.
ಹ್ಞೂ ರೀ.
ಮತ್ತ
ಇವನೇ ಹೇಳೇನ್ರಿ ಆ ಟೀಚರಿಗೆ.
ಹೆಡ್ ಮಾಸ್ಟರ್ಗೆ ಹೇಳ್ಬೇಕು. ಹೆಡ್ ಮಾಸ್ಟರ್ ಮೇನ್ ಮುಖ್ಯ ಗುರುಗಳು.
ಟೀಚರ್ ನಾ ಅವ್ರು ಇದ್ದಿರಲ್ರಿ, ಹಂಗ ಹೋಗ್ಬಿಟ್ಟಾರ್ರಿ ಅವ್ರು.
ಬರೋ ಮಟ್ಟ ನಿಂದಿರ್ಬೇಕಪ್ಪ, ನಿಂದಿರ್ಬೇಕು. ಹೆಡ್ ಮಾಸ್ಟರ್ ಮುಖ್ಯ.
ನಾ ಟೀಚರ್ಗೆ ಹೇಳೋಗ್ಬಿಟ್ಟಿರಿ. ಹ್ಞೂ.
ಹೆಡ್ ಮಾಸ್ಟರ್ಗೆ ಹೇಳ್ಬೇಕು, ಹೆಡ್ ಮಾಸ್ಟರ್ ಮುಖ್ಯ. ನಾವ್ ಇರ್ಲಾರ್ದಾಗ ಹೆಡ್ ಮಾಸ್ಟರ್ ಮುಖ್ಯ. ಹೆಡ್ ಮಾಸ್ಟರ್ ಇರ್ಲಿಕ್ಕಂದ್ರೆ ಬೇರೆ ಟೀ ಬೇರೆ ಟೀಚರ್ ಹೇಳ್ಬೇಕು. ಏನ್ ಹೇಳ್ತೀರಿ? ನಾವ್ ಇರ್ಲಾರ್ದಾಗ ಯಾರು ಹೇಳೋಕಿಲ್ಲ ನೀವು?
ಸರ್, ನಮ್ಮ ಟೀಚರ್ಗೆ ಹೇಳ್ತೀರಿ, ನಮ್ಮ ಟೀಚರ್ಗೆ ಯಾಕೆ ಹೇಳ್ತೀರ ಅಂತಾರೆ ಒಬ್ಬೊಬ್ರು ಟೀಚರ್.
ಹೆಡ್ ಮಾಸ್ಟರ್ಗೆ ಹೇಳ್ರಿ, ಸರ್ ಸರ ನಾ ಹಿಂಗ್ರಿ ಟೀಚರ್ ಬಂದಿಲ್ಲ ಇವತ್ತು ಸಾಲಿಗೆ, ನಾ ಹೊಂಟೀವಿ ಅಂತ ಹೇಳ್ಬೇಕು. ಸುಮೀರ, ಸಾಲಿಗೆ ಬರೋ ಮಟ್ಟ ಅಷ್ಟೇ ನೀವು ನಿಮ್ಮ ಮನೆಯನ್ನಾರು. ಸಾಲಿಗೆ ಬಂದ್ಮೇಲೆ ಯಾರು ಹುಡುಗರು ನೀವು? ನಮ್ಮ ಹುಡುಗರು ನೀವು.
ತುಂಬಿಸಿದ್ರಿ.
ಏ ತಡಿಯ, ಏನ್ ಮಾಡತ್ತೀನಿ ಇಲ್ಲೇ?
ನಮ್ಮ ಹುಡುಗರು ಇಡೀ ಸಾಲಿ ಆಸ್ತಿ ನೀವು.
ಹ್ಞೂ
ನಮ್ಮ ಸಾಲಿಗೆ ಬಂದ್ಮೇಲೆ ನಮ್ಮ ಪರ್ಮಿಷನ್ ಇಲ್ಲಾರ್ದ ಎಲ್ಲಿ ಹೋಗಂಗಿಲ್ಲ. ನಾ ನಾ ಕ್ಲಾಸ್ ಟೀಚರ್ ಇರ್ಲಿಕ್ಕಂತಂದ್ರ ಹೆಡ್ ಮಾಸ್ಟರ್ ಹೇಳ್ಬೇಕು, ಹೆಡ್ ಮಾಸ್ಟರ್ ಇರ್ಲಿಕ್ಕಂತಂದ್ರ ಬೇರೆ ಟೀಚರ್ ಹೇಳ್ಬೇಕು.
ಹ್ಞೂ ರೀ. ಹ್ಞೂ ರೀ.
ಯಾರು ಇರ್ಲಿಕ್ಕಂತಂದ್ರ ಮಾತ್ರ ನೀವು ಅತ್ತಿ ನಿಮ್ಗೆ ಅಪಾಯ ಐತಿಪ್ಪ ಹೋಗ್ಲಿಕ್ಕಂದ್ರೆ ಇವತ್ತು ನಮ್ಮ ಮನ್ಯಾಗ ನಾ ಸಾಯ್ತೀನಿ, ಇಲ್ಲಿ ನಮ್ಮ ಮನ್ಯಾರ ಸಾಯ್ತಾರ, ಇಲ್ಲಿಗಂದ್ರ ಅಪಾಯ ಆಕೈತಿ ಅನ್ನೋ ಸಿಚುವೇಶನ್ದಾಗ ಮಾತ್ರ ನೀವು ಗೇಟ್ ದಾಟ್ಬೇಕು.
ಹ್ಞೂ.
ನೀವು ಹೊರ ಊರಿ ಅಡ್ಡಾಡಿದ್ರೆ ಮತ್ತೆ ನಾನು ನಿಮ್ಗೆಲ್ಲರಿಗೂ ಸಿ ಪ್ಲಸ್ ಆಗ್ಬಿಡ್ತೀನಿ ನೋಡಿ ಪರೀಕ್ಷೆದೊಳಗೆ. ಏನ್ ಮಾಡ್ತೀನಿ?
ಬ್ಯಾಡ್ರಿ.
ಸಿ ಪ್ಲಸ್ ಆಗ್ಲಾ?
ಬ್ಯಾಡ್ರಿ.
ಕೇಳಕ್ ಬ್ಯಾಡ್ರಿ ನೀವು.
ಕೇಳೋಗ್ತೀರಾ? ನಾನು ರಜಾ ಇರ್ಲಿ ಬಿಡ್ಲಿ, ನೀವು ಶಾಲೆಯೊಳಗ ಇರ್ಬೇಕು.
ಹ್ಞೂ.
ಈ ಹರ್ಷವರ್ಧನದ ಕೇಸ್ ಈಗ ಇವ ಎರಡರ ನಡಬರ್ಕವ ಗುಡಿ ಹಾಕುಂತಾನ, ಏನ್ ಮಾಡ್ತಿ ಹೇಳ? ಮನ್ಯಾಗ ಹೇಳ್ಬೇಕಲ್ಲ, ನಿಮ್ಮ ಮನ್ಯಾಗ ನಿಮ್ಮ ಅಜ್ಜಿಯರ ಗಾಬರಿ ಹಾಕರಿಲ್ಲ. ನಿಮ್ಮ ಮನ್ಯಾಗ ಏನಂತಾರ, ಹುಡುಗರು ಸಾಲಿಗೆ ಹೋಗ್ಯಾವ ಅಂತ ತಪ್ಪು ತಿಳ್ ತಿಳ್ಕೊಂಡಿರ್ತಾರ. ನೀ ಸಾಲ್ಯಾಗೂ ಇಲ್ಲ ಮನ್ಯಾಗೂ ಇಲ್ಲ ಅಂದ್ರೆ ಅದ್ರ ಅರ್ಥ ಏನು?
ಮನ್ಯಾಗ ಬ್ಯಾಗ್ನು ಇಟ್ಟಿಲ್ಲ.
ಈಗ ನಿಮ್ಮ ಮನ್ಯಾನಾರು ಫೋನ್ ಹಚ್ಚಿ ಕೇಳ್ತಾರ ಚಲೋ, ಇಲ್ಲಿಕಂದ್ರೆ ಏನ್ ಅನ್ಸುತ್ತ?
ಬ್ಯಾಗನು ಮನ್ಯಾಗ ಇಟ್ಟಿಲ್ಲ.
ಈಗ ಏನ್ ಅನ್ಸುತ್ತೆ? ಸುಮೀರ ಇಲ್ಲ, ಏನ್ ಅನ್ಸುತ್ತ? ಟೀಚರ್ ಸಾಲ್ಯಾಗದಾರ, ಹುಡುಗರು ಊರಾಗ ಅಡ್ಡಾಡಕ್ ಕುಂತಾವ, ಯಾರ ಹೆಸರು ಯಾರ ಹೆಸರು ಕೇಳ್ತೈತಿ? ಮತ್ ಏನ್ ಮಾಡೋಣ ಹೇಳಂಗಾರ ನಾವು? ಇಲ್ಲಿ ಯಾಕ ಎಲ್ಲಾರು ಒಂದೊಂದು ಫೋನ್ ಹಿಡ್ಕೊಂಡು ಅಡ್ಡಾಡ್ರಿ ನಾವು.
ಮತ್ ನಿಮಗ್ ಬೈತಾರ್ರಿ ಟೀಚರ್, ಮತ್ ನಿಮಗ್ ಬೈತಾರ.
ಸೋಮಿರೋ, ಎಲ್ಲಾರು ಒಂದೊಂದು ಫೋನ್ ಹಿಡ್ಕೊಂಡು ಅಡ್ಡಾಡ್ರಿ. ಫೋನ್ ಹಚ್ತೀವಿ, ಎಲ್ಲಿದ್ದೀರಿಪ್ಪ, ಗುಡಿಯಾಗದಿರಿ ಏನಪ್ಪ, ಬರ್ರಪ್ಪ, ಬಾರಿ ಕಾರ್ಸಾತ್ರಿ, ಬರ್ರಿ ಬರ್ರಿ, ಲಗ್ನ ಐತಿ ಬರ್ರಿ ಮಾಡೋಣ.
ಲಗ್ನ ಐತ್ ಬರ್ರಿ, ಲಗ್ನ. ಊಟ ಒಳಗೆ ಊಟ
ಇದ first and last warning Harshavardhana. ಏನ್ ಹೇಳ್ಬೇಕು ಇಲ್ಲಿ? ಹಂಗ ಒಂದ್ ವೇಳೆ ಮನಿಗ್ ಹೋದ್ರಂದ್ರ ಮನಿಗ್ ಹೋದ್ರಂದ್ರ ಯಮ್ಮ ನಾನು ಇಲ್ಲಿ ಗುಡಿಗೆ ಹೋಗಿ ಆಡ್ ಬರ್ತೀನಿ, ಅಲ್ಲಿ ಹುಣ್ಚಿಕಾಯಿ ಹರ್ಕೊಂಡ್ ಬರ್ತೀನಿ ಅಂತ ಹೇಳಿ ಹೋಗಕ್ ಕಲಿಬೇಕು. ಇರ್ಲಿಕ್ಕಂದ್ರೆ ಕುಂದಿರ್ಬೇಕಪ್ಪ ಬರೋ ಮಟ. ಅಷ್ಟ ಅವಸರ ನಿನ್ಗೆ ಹೋಗೋದು?
ಊಟ ಮಾಡ್ಕೊಂತ ಕುಂದಿರ್ಬೇಕು.
ಹಾ, ಹೋದಲ್ಲಿ ನಾಪತ್ತೆ ಆಗ್ಬಿಡುದು. ನಿಮ್ ಟೈಮ್ ಚಲೋ ಇತ್ತು ಚಲೋ, ಇಲ್ಲಿಕಂದ್ರ ದೇವ್ರ ದಯದಿಂದ ಏನೂ ಆಗೋದು ಬೇಡ ಯಾರಿಗೂ.
ಎಲ್ಲಾರು ನಾನು ಇಸ್ಕೋತಾರೆ.
ಹೋದಲ್ಲಿ ಒಮ್ಮೆ ಏನ್ ಹೆಚ್ಚು ಕಡಿಮೆ ಆತಂದ್ರೆ ಯಾರ ಮೇಲೆ ಬರ್ತೈತಿ? ಹಾ, ಜೇನ್ ಹುಳ ಕಡಿತು, ಎಲ್ಲೇ ಹಾವು ಕಡಿತು, ಹಾವು
ಗುಜ್ಜನ್ರಿ ಟೀಚರ್. ಹಾ ಮತ್ತೆ ಅಲ್ಲಿ ನಾಲ್ಕ ನಾಲ್ಕು
ಮತ್ತ ಏನ್ರಿ ಇಲ್ಲ ಸಾಲಿಗೆ ಬಂದ್ರ ಸಾಲಿಗೆ ಬಂದ್ರಿಲ್ಲ ಸಾಲಿ ಆಸ್ತಿ ನೀವು.
ಒಳ್ಳೆ ನೀವು ಮಾಣಿನ್ ಗುಡ್ಸ್ತಾರ್ರಿ, ನೀವು ಮಾಣಿನ್ ಗುಡ್ಸ್ತಾರ್ರಿ.
ಕಳ್ರ ಇರ್ತಾರ ಮ್ಯಾಮ್ ಮತ್ತೆ.
ಕಳ್ರಿರ್ತಾರ, ಕಿಡ್ನಾಪ್ ಮಾಡ್ತಾರ ಒಮ್ಮೊಮ್ಮೆ. ದೇವ್ರ ದಯದಿಂದ ಹಳ್ಳಾಗಿ ಹಳ್ಳಾಗ ಏನಾಗುದಿಲ್ಲ ಹಂಗ, ದೇವ್ರ ದಯದಿಂದ ಸಿಟಿ ಒಳಗ ಆಕೈತಿ.
ಕಳ್ರ ಇದ್ದಿರ್ತಾರ್ರಿ ಅಲ್ಲಿ ಗುಡ್ದಾಗ. ಬಸ್ ಸ್ಟ್ಯಾಂಡ್
ಇನ್ನೊಮ್ಮೆ ಹಂಗೆಲ್ಲ ಮಾಡಬಾರ್ದು. ಇವತ್ತು ನಾ ಕ್ಲಾಸ್ ಟೀಚರ್ ಇರ್ಲಿ ಸುಮೀರ, ಈಗ ಇವತ್ತು ನಾ ಕ್ಲಾಸ್ ಟೀಚರ್ ಇರ್ಲಿ ಬಿಡ್ಲಿ, ಯಾವುದೇ ಶಿಕ್ಷಕರಾಗಿರ್ಲಿ, ಸಾಲಿಗೆ ಬಂದ್ರಿಲ್ಲ ಸಾಲಿ ಆಸ್ತಿ ನೀವು.
ಟೀಚರ್ ಅಲ್ಲಿ ಗುಡ್ದಾಗ ಕಳ್ರ ಇದ್ದಿರ್ತಾರ್ರಿ.
ಏನ್ ಹೇಳ್ರಿ?
ಖಾಲಿ.
ಸಾಲಿ ಆಸ್ತಿ.
ಹ್ಞೂ ರೀ.
ಗ್ರೌಂಡ್ ದಾಟ್ತಿ ಐದ್ ಆತಿಲ್ಲ ನೀವು ನಮಗೆ ಸಂಬಂಧ ಇಲ್ಲ. ಇಕ್ಕಟ್ಟು ಮತ್ತೆ ಮನೆ ಸಂಬಂಧ, ಮನೆ ಮುಟ್ಟಿದ ಮೇಲೆ ಬ್ಯಾಗ್ ಬಿಟ್ಟ ಮೇಲೆ, ಹೌದಾ?
ಬ್ಯಾಗ್ ಇರ್ತದ ಮ್ಯಾಗ.
ಯಾಕಂದ್ರೆ ದೇವ್ರ ದಯದಿಂದ ನಿಮ್ಗೆ ಯಾರಿಗೂ ಏನೂ ಆಗೋದು ಬೇಡ. ಟೈಮು ಹಿಂಗ ಇರುದಿಲ್ಲ. ಏನ್ ಏನ್ ಮಾಡ್ತೀವಿ? ಮೊನ್ನೆ ಏನಾಗೈತಿ, ಒಂದು ಸಾಲಿ ಹುಡುಗ ನೋಡೋದು ಎಷ್ಟನೇ ಹುಡುಗ ಲೋ ಬಿ ಪಿ ಆಗಿ ಬಿದ್ದು ಜನ್ಮ ಹೋಗೈತೆ ಅವ್ನು, ಲೋ ಬಿ ಪಿ ಆಗೈತಿ. ಟೈಮ್ ಹಿಂಗೆ ಹೇಳಕ್ ಬರೋದಿಲ್ಲ. ನಮ್ಮ ಟೈಮ್ ಚಲೋ ಐತಿ, ನಿಮ್ಮ ಟೈಮು ಚಲೋ ಐತಿ. ಇಲ್ಲಿಕಂದ್ರೆ ಎಲ್ಲ ಹೋಗಿ ಶಿಕ್ಷಕರ ಮೇಲೆ ಬರ್ತೈತಿ, ಟೀಚರ್ ಮೇಲೆ ಬರ್ತೈತಿ, ಹೆಡ್ ಮಾಸ್ಟರ್ ಮೇಲೆ ಬರ್ತೈತಿ. ಮೇನ್ ನಿಮ್ಮ ಮನೆಯವ್ರ ಪಾಲಕರನ್ನ ಕೇಳ್ತಾರನ, ಅದನ್ನ ಅದನ್ನ ಕತಿ ಹೇಳಿದ್ರೆ ಕೇಳ್ತಾರ ನಿಮ್ಮ ಮನೆಯ ಪಾಲಕರು. ನಾವೇನ್ ಮಾಡೋಣ, ನಾವು ಸಾಲಿ ಕಳ್ಸಿವಿಲ್ಲ, ನಾವು ನಾವಿಲ್ಲಿ ಹಾಜರಿ ಹಾಕಿರ್ತೀವಿ, ಬಂದಾನಂತ ಹಾಜರಿ ಹಾಕಿರ್ತೀವಿ ನಾವು ಮುಂಜಾನೆ. ಹರ್ಷವರ್ಧನ ಸಾಲಿಗೆ ಬಂದಾನಂತ ಹಾಜರಿ ಹಾಕಿರ್ತೀವಿ. ನೀವು ಮಧ್ಯಾಹ್ನದಾಗ ನಾಪತ್ತೆ ಆದ್ರೆ ದೇವ್ರ ದಯದಿಂದ ಏನೂ ಆಗೋದು ಬೇಡ ನಿಮಗ. ನೀವು ಸಹಿ ಸಲಾಮತ್ತಿರ್ರಿ ಜೀವನ ಪರ್ಯಂತ ನಿಮ್ಗ.
ಅದ ಟೀಚರ್ ಟೀಚರ್ ನೀವು ಹೇಳಕತ್ತೀರಿ ನೋಡ್ರಿ, ಅಲ್ಲಿ ಹೋಗಿ ಕುಂತ ನೋಡ್ರಿ ಅವ್ನು.
ಅವ್ನ್ ಸಂಬಂಧ ಇಲ್ಲ ಅದು.
ರಾಹುಲ್ ಅಲ್ಲಿ ಹೋಗೋದ ನೋಡ್ರಿ.
ಆತ ಈಗೇನ್ ಮಾಡ್ರಿ, ಇವತ್ತಿನಿಂದನ ಇವ್- ನೀವು ಎಲ್ಲಿ ಇಲ್ಲಿ ಎಜುಕೇಶನ್ ಮುಗಿವರ್ಗುನು ಯಾರ್ದಾರ ಒಬ್ರು ಹಿರಿಯರ ಪರ್ಮಿಷನ್ ತಗೊಂಡು ಎಲ್ಲೇ ಹೋಗ್ತೀರಿ. ಸ್ಕೂಲಿನ ಅವಧಿ ಮುಗಿದ ಮೇಲೆನ ನಿಮ್ಗೆ ಪರ್ಮಿಷನ್. ಮತ್ ಮನೆಗೆ ಹೋದ್ರಿಲ್ಲ, ಮನೆಯವ್ರ ಪರ್ಮಿಷನ್ ತಗೋಬೇಕು. ಏನ್ ಹೇಳ್ರಿ?
ಮನೆ ಮನೆ.
ಮನ್ಯಾನ ಅಜ್ಜ, ಅಮ್ಮ, ಅವ್ವ ಅವನ್ ಪರ್ಮಿಷನ್ ತಗೋಬೇಕು.
ಸಾ
ಅತಿ ನಿಮಗ ಅತಿ ಹೋಗಬೇಕನ್ನಿಸ್ತು, ಬಾಜು ಮನೆಯವ್ರ ಪರ್ಮಿಷನ್ ತಗೋಬೇಕು. ಯಮ್ಮ, ನಾ ಹೋಗಿ ಬರ್ತೀನಿ ಬೈ ಇಲ್ಲೇ, ನಮ್ಮಮ್ಮ ಬಂದ್ಮೇಲೆ ಹೇಳ್ಬೆ.
ನಮ್ಮ ಅಮ್ಮಗೆ.
ಮಾಡ್ತೀರಾ ಇನ್ಮೇಲೆ? ಹಾ ಜನ ಹಿಂಗೆಲ್ಲ ಒಳ್ಳೆ ಮಕ್ಕಳಾಗ್ಬೇಕು ನೀವು.
ಹ್ಞೂನ್ರಿ.
ನೋಡಿ, ಇದನ್ನೆಲ್ಲ ವಿಡಿಯೋ ಮಂದಿಗೆ ಬಿಡುನಾ, ಬೇರೆದವ್ರಿಗೆ ಹೆಲ್ಪ್ ಆಕೈತಿ.
ಹ್ಞೂನ್ರಿ. ಹ್ಞೂನ್ರಿ.
ಇಲ್ಲಿಕಂದ್ರೆ ನಿಮ್ಗತಿನ ಅವ್ರು ಉಡಾ ಹುಡುಗರು ಎಲ್ಲಾರು ಅಡ್ಡಾಡ್ತಿರ್ತಾರ.
ಬರ್ರಿ ಅಣ್ಣ, ಫ್ರೆಂಡ್ಸ್ ಟೀಚರ್ ಮಗಳು ನಿಂದ್ರ ಬಾಲೆ ನಿಜ.
ಹಾ ನಡ್ರಿ ನಡ್ರಿ, ಹಾಗಾದ್ರೆ ಈಗ ಅಭ್ಯಾಸ ಮಾಡಿ ನಡ್ರಿ, ಪರೀಕ್ಷೆ ತಯಾರಿ ಮಾಡಿ ನಡ್ರಿ.
ಗೊತ್ತಿಲ್ಲ ಎಂದೇ
ಹಾ, ನಾ ಕ್ವಶನ್ ಪೇಪರ್ ತೆಗಿತೀನಿ. ಹ್ಮ್ ಆಯ್ತಾ? ಏನ್ ಮಾಡ್ತಿ ಈಗ? ನಿಮ್ಮ ಅಮ್ಮಾರ ಒಳ್ಳೆ ಫೋನ್ ಹಚ್ಬಾರ್ದು ನೋಡ್ ನನಗ. ಹಾ, ಇನ್ನೊಮ್ಮೆ ಹೋಗುದು ನೋಡಿ, ಮನೆಗೆ ಹೋಗಿ ಹಿಂಗೆ ಹೇಳ, ಯಮ್ಮ ನಾ ಇನ್ನೊಮ್ಮೆ ನಿನಗೆ ಹೇಳಾರ್ದ, ಟೀಚರ್ಗೆ ಹೇಳಾರ್ದ ಎಲ್ಲಿ ಹೋಗುದಿಲ್ಲ ಅಂತ ಹೇಳಿ. ಏ, ಎದಕ್ ಬರ್ಸ್ತಿಲ್ಲ ಕತ್ತೆ ಹೇಳ. ಆಯ್ತಾ, ನಡ್ರಿ ಕುಂದ್ರಿ. ಬಾಯ್ಲಿ ಬಾಬು, ಅವಂಗ ಬಾಬುಗ ಒಂದ್ ಸ್ವಲ್ಪ ರಕ್ತ ಕಡಿಮೆ ಐತಿ. ಎದ್ದೇಳ ಬಾಬು, ಇಲ್ಲಿ ಬಾಯ್ಲೆ ಬಾಯ್ಲೆ. ಅವಂಗ ಬಾಬುಗ ಒಂದ್ ಸ್ವಲ್ಪ ರಕ್ತ ಕಡಿಮೆ ಐತಿ. ಏ ಕತ್ತಿಗಳ, ಬಾಯ್ಲಿ, ಇದಕ್ಕೆ ಬಾಯ್ಲಿ.
ಟೀಚರ್, ಬಸ್ರು ದಿನ ಐದು ರೂಪಾಯಿ ಕೊಡ್ಬೇಕ್ರಿ.
ಹ್ಞೂ ಸರಿ ಸರಿ ಸುಮಿರ. ಇವಂಗ ಅವಂಗ ಸ್ವಲ್ಪ ಅಶಕ್ತದನವ. ಅವ ಎಲ್ಲರ ಆಡ್ಲಿ, ಎಲ್ಲರ ಇರ್ಲಿ, ಏನಾರ ಮಾಡ್ಲಿ, ಅವಂಗ ಒಟ್ಟ ಏನು ಅನ್ನಕ್ ಹೋಗ್ಬೇಡ್ರಿ. ನೋಡಲ್ಲಿದ ಅಬ್ನಾರ್ಮಲ್ ಅದಾನವ. ಅವಂದ ಏನು ಲೆಕ್ಕಕ್ಕೆ ಹಿಡಿಬೇಡ್ರಿ. ನಮಗೆ ಹಂಗೆ ಮಾಡಿದಿನ್ರಿ, ನಿಮ್ಗೆ ಹಿಂಗೆ ಮಾಡಿದಿನ್ರಿ. ಅವಂಗ ಸ್ವಲ್ಪ ರಕ್ತ ಕಡಿಮೆ ಐತಿ, ಸಿಟ್ಟು ಲಘು ಬರ್ತೈತೆ ಅವಂಗ, ತಿಳಿತಾ? ಅವ್ನ ಸುದ್ದಿ ತೆಗಿಬೇಡ್ರಿ. ನಿಮ್ ಜೋಡಿ ಆಡಕ್ ಬಂದ್ರೆ ಕರ್ಕೋರಿ, ಆಡಕ್ ಬರ್ಬೇಕಂದ್ರೆ ಎಲ್ಲಾರ ಆಡ್ಲಿ. ಹಾ, ಅವಂದ್ ಲೆಕ್ಕಕ್ಕೆ ಹಿಡಿಬೇಡ್ರಿ. ಅವನಾಗ್ಲೇ ಆಟಕ್ಕೆ ಬರ್ತೀನಿ ಅಂದ್ರೆ ಕರ್ಕೋರಿ, ಬರೋದಿಲ್ಲ ಅಂದ್ರೆ ಅವ ಎಲ್ಲಾರ ಆಡ್ಲಿ, ತಿಳಿತೀನಾ? ಹ್ಞೂ ಆಯ್ತು, ಹೋಗ್ ಬಾಬು. ಇದನ್ನ ತೊಂಬ ನೀನು. ಏಯ್ ಬರಲಿ, ಇನ್ನೂ ಬರಲಿ, ಅಂಗ್ಲಿಪ್ ತೊಗೊಂಬ ಇಲ್ಲಿ ಇಬ್ರು.
ಟೀಚರ್ ಟೀಚರ್ ನಮ್ಮ ಅಣ್ಣಗೂ
ಒಪ್ಪ. ಈಗ ನೋಡ, ಈಗ ನಾ ಬಸ್ನ್ಯಾಗ ಬರೋ ಮುಂದ ಆ, ಒಬ್ಬರು ಹುಡುಗಿ ಅಂತ, ನಾಲ್ಕು ವರ್ಷದ ಹುಡುಗಿ ಆಕಿ, ಅದನ್ನ ವಿಡಿಯೋ ತೋರಿಸ್ತೀನಿ ನಾನು ನಿಮ್ಗೆ.
ಹ್ಞೂನ್ರಿ.
ಹೊಲ್ದಾಗಿರ್ತಾರಂತವ್ರು ಏನೋ ಪಾಪ. ಏನು ಹೊಲ್ದಾಗಿರ್ತಾರಲ್ಲ, ಆರು ತಿಂಗಳದಾಗಿದ್ದಾಗ ಆ ಹುಡುಗಿಗೆ ಜ್ವರ ಬಂದವು. ಏನು ಹೇಳ್ರಿ?
ಆರು ತಿಂಗಳ.
ಜ್ವರ ಬಂದವು. ಆ ಜ್ವರ ಬಂದದ್ದು ಗೊತ್ತಾಗಿಲ್ಲ ಅವ್ರಿಗೆ. ಏನು ಹೇಳ್ರಿ?